It's the evening of the day. I sit and watch the children play. Smiling faces I can see, but not for me. I sit and watch as tears go by. ಲಂಡನ್ನ popular rock band Rolling Stones produce ಮಾಡಿರೋ ಆಸ್ ಟಿಯರ್ಸ್ ಗೋ ಬೈ ಅನ್ನೋ ಹಾಡಿನ ಸಾಲುಗಳು ಇವು. ಇದನ್ನ ಹಾಡಿರೋದು MarianneFaithfull ಮತ್ತು ಈ ಹಾಡನ್ನ ಬರ್ದಿರೋದು MickJagger. ಇವರು ಕೇವಲ ಸಿಂಗರ್ಸ್, ರೈಟರ್ಸ್ ಮಾತ್ರ ಅಲ್ಲ, ಲವರ್ಸ್ ಕೂಡ. ಆರ್ಟ್, ಕಲ್ಚರ್, ಮ್ಯೂಸಿಕ್ ಕ್ಷೇತ್ರವನ್ನ ಯುವ ಜನಾಂಗ ಆಳ್ತಾ ಇದ್ದ ಸಾವಿರದ ಒಂಬೈನೂರ ಅರವತ್ತರ ದಶಕದ ರಾಕ್ ಮ್ಯೂಸಿಕ್ ಆ ಕಾಲವನ್ನೇ ಡಿಫೈನ್ ಮಾಡೋ ಥರ ಇತ್ತು ಅಲ್ವಾ? Love, faith, revolution, passion, inspiration ಇವೆಲ್ಲವೂ ಅಂದಿನ ರಾಕ್ ಸಂಗೀತದಲ್ಲಿ ನಾವು ಕಾಣ್ತೀವಿ. ಸಾವಿರದ ಒಂಬೈನೂರ ಅರವತ್ತರ ಲಂಡನ್ನಲ್ಲಿ ಒಂದು ಕಡೆ ಬೀಟಲ್ಸ್ ಪ್ರಸಿದ್ಧವಾಗ್ತಾ ಇದ್ರೆ, ಬೀಟಲ್ಸ್ಗೆ ಸೆಡ್ಡು ಹೊಡೆಯೋ ರೀತಿ ರೋಲಿಂಗ್ ಸ್ಟೋನ್ಸ್ ರೈವಲ್ಸ್ ಆಗಿ ಬೆಳೀತಾ ಹೋದ್ರು. ರೋಲಿಂಗ್ ಸ್ಟೋನ್ಸ್ನ ಪಾರ್ಟಿಯೊಂದರಲ್ಲಿ MarianneFaithfull ಮತ್ತೆ MickJagger ಫಸ್ಟ್ ಟೈಮ್ ಭೇಟಿಯಾದ್ರು. ಜಾಗರ್ ಅಕಸ್ಮಾತ್ ಆಗಿ ಮರಿಯನ್ ಮೇಲೆ ವೈನ್ ಚೆಲ್ಬಿಟ್ನಂತೆ. ಸೊ ಒಂದು ಸಾರಿ ಜೊತೆ ಅವರ ಮಾತು ಶುರುವಾಯ್ತು. ಇಬ್ಬರ ನಡುವಿನ ಕೆಮಿಸ್ಟ್ರಿ ತಕ್ಷಣನೇ ಇಬ್ರು ಅರ್ಥ ಮಾಡ್ಕೊಂಡ್ಬಿಟ್ರು ಮತ್ತು ಆ ಕೆಮಿಸ್ಟ್ರಿ ಬಹಳಷ್ಟು ಬ್ಯೂಟಿಫುಲ್ ಮ್ಯೂಸಿಕ್ನ ಸೃಷ್ಟಿ ಮಾಡ್ತು. ಈ ಕಂಪ್ಯಾನಿಯನ್ಶಿಪ್ ಪರ್ಸನಲ್ ಅಫೇರ್ ಅಷ್ಟೇ ಆಗಿರ್ಲಿಲ್ಲ. ರೋಲಿಂಗ್ ಸ್ಟೋನ್ಸ್ನ ಹಲವು ಆಲ್ಬಮ್ಗಳನ್ನ ಈ ಜೋಡಿ ಜೊತೆಯಾಗಿ ಸೃಷ್ಟಿ ಮಾಡಿದ್ರು. ರಾಕ್ ಸಂಗೀತಕ್ಕೆ ಗ್ಲಾಮರ್ನ ತಂದ್ಕೊಟ್ರು. ರೋಲಿಂಗ್ ಸ್ಟೋನ್ಸ್ನ ಐಕಾನಿಕ್ ಗೀತೆಗಳಾದ WildHorses, ಸಿಸ್ಟರ್ ಮಾರ್ಫಿನ್ ಇವುಗಳನ್ನ ಮಿಕ್ ಮತ್ತೆ ಫೇತ್ಫುಲ್ ಜೊತೆಯಾಗಿ ಕ್ರಿಯೇಟ್ ಮಾಡಿದ್ರು. ಎಲ್ಲೋ ಒಂದ್ ಕಡೆ ಯುದ್ಧ ಆಗ್ತಾ ಇದೆ ಅಂತ ಮತ್ತಿನ್ನೆಲ್ಲೋ ಜನ ಪ್ರೇಮಿಸೋದನ್ನ ಮರೆಯೋದಿಲ್ಲ ಅಂತ ಪ್ಯಾಲೆಸ್ತೀನಿಯನ್ ಕವಿ ಮಹಮೂದ್ ಡಾರ್ವಿಶ್ ಹೇಳ್ತಾರೆ. ಜಾಗರ್ ಮತ್ತೆ ಫೇತ್ಫುಲ್ ಪರಸ್ಪರ ಪ್ರೇಮಿಸ್ತಾ ಯುದ್ಧದ ವಿರುದ್ಧ ತಮ್ಮ ಗೀತೆಗಳ ಮೂಲಕ ದನಿ ಎತ್ತಿದ್ರು. ಈ ಬ್ಯಾಂಡ್ ತನ್ನ ಮ್ಯೂಸಿಕ್ನಿಂದ ಎಷ್ಟು ಪ್ರಸಿದ್ಧವಾಗಿತ್ತೋ ಹಾಗೆ ಸಮಾಜದ ತಲ್ಲಣಕ್ಕೂ ತನ್ನ ಗೀತೆಗಳ ಮೂಲಕ ಸ್ಪಂದಿಸ್ತಾ ಇತ್ತು. ಫ್ರೆಂಚ್ನ ಹೊಸ ಅಲೆಯ ಸಿನಿಮಾ ನಿರ್ದೇಶಕ ಗೊದಾರ್ದ್ ರೋಲಿಂಗ್ ಸ್ಟೋನ್ಸ್ನ ಗೀತೆಗಳಲ್ಲಿ ಒಂದಾದ ಸಿಂಪತಿ ಫಾರ್ the devil ಅನ್ನೋ ಹೆಸರಲ್ಲಿ ತಮ್ಮ ಮೊದಲ ಎಕ್ಸ್ಪೆರಿಮೆಂಟಲ್ ಬ್ರಿಟಿಷ್ ಸಿನಿಮಾನ ಕೂಡ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ರೋಲಿಂಗ್ ಸ್ಟೋನ್ಸ್ನ ತಮ್ಮ ಲಂಡನ್ನ ಸ್ಟುಡಿಯೋದಲ್ಲಿ ಇದೇ ಸಿಂಪತಿ ಫಾರ್ the devils ಹಾಡನ್ನ ಪ್ರಾಕ್ಟೀಸ್ ಮಾಡೋ ರಿಯಲ್ ಫುಟೇಜ್ಗಳನ್ನ ಕೂಡ ಬಳಸಿದ್ದಾರೆ. ಸಿನಿಮಾ ಈ ಬ್ಯಾಂಡ್ ಬಗ್ಗೆ ಅಲ್ಲದೆ ಇದ್ರೂ ಈ ಬ್ಯಾಂಡ್ನ ಗೀತೆಗಳ ಒಟ್ಟು ಧ್ವನಿಯನ್ನ ತಮ್ಮ ಸಿನಿಮಾದ ಧ್ವನಿಯ ಜೊತೆಗೆ ಹೋಲಿಕೆಯಾಗಿ ಬಳಸಿದ್ದಾರೆ. ಹೀಗೆಲ್ಲ ಇದ್ದು ಒಂದಿಡೀ ದಶಕದ ಕಾಲ ಐಕಾನಿಕ್ ಕಪಲ್ ಅನ್ನಿಸ್ಕೊಂಡ್ರು ಜಾಗರ್ ಮತ್ತೆ ಫೇತ್ಫುಲ್. ಆಮೇಲೆ ಬೇರೆ ಆದ್ರು. ಖ್ಯಾತಿ, ಇನ್ನಷ್ಟು ಬೆಳೆಯೋ ಒತ್ತಡ, ಹೊಸ ಗೆಳತಿಯರು, ಮತ್ತಷ್ಟು ಪ್ರಸಿದ್ಧಿ ಜಾಗರ್ನ ಆವರಿಸ್ಕೊಳ್ತು.
ಬಟ್ ಫೇತ್ಫುಲ್ ಅಡಿಕ್ಷನ್, ಡಿಪ್ರೆಷನ್ಗೆ ಒಳಗಾದ್ಲು. ಆಗೊಮ್ಮೆ ಈಗೊಮ್ಮೆ ಬರಿತಾ ಇದ್ಲು, ರೆಕಾರ್ಡಿಂಗ್ ಮಾಡ್ತಾ ಇದ್ಲು. ಅದ್ಯಾವುದೂ ಆಕೆಯ ಹಿಂದಿನ ಆಲ್ಬಮ್ಗಳ ಮಟ್ಟಿಗೆ ಜನರನ್ನ ತಲುಪಲಿಲ್ಲ. ಬಟ್ ನಿಧಾನಕ್ಕೆ ಅವಳನ್ನ ಅವಳು ರೀಡಿಸ್ಕವರ್ ಮಾಡ್ಕೋತಾಳೆ. ಪ್ರಸ್ತುತ ಸಮಾಜದಲ್ಲಿ ರಿಲೆವೆಂಟ್ ಅನಿಸಿಕೊಳ್ಳುವಂತಹ ಗೀತೆಗಳನ್ನ ಬರೀತಾಳೆ, ಹಾಡ್ತಾಳೆ. ಬ್ರೋಕನ್ ಇಂಗ್ಲಿಷ್ ಆಲ್ಬಮ್ ಮೂಲಕ ಮ್ಯೂಸಿಕ್ ಇಂಡಸ್ಟ್ರಿನಲ್ಲಿ ಮತ್ತೆ ಪ್ರಸ್ತುತ ಅನಿಸ್ಕೊಳ್ತಾಳೆ. ರಾಕ್ ಮ್ಯೂಸಿಕ್ ಇತಿಹಾಸದ ತಾರೆ ಎನಿಸಿಕೊಳ್ಳೋ ಜಾಗರ್ ರೋಲಿಂಗ್ ಸ್ಟೋನ್ಸ್ ತಂಡದ ಜೊತೆಗೆ ಜಗತ್ತೆಲ್ಲ ಟೂರ್ ಮಾಡ್ತಾ ಮ್ಯೂಸಿಕ್ ಕ್ರಿಯೇಟ್ ಮಾಡೋದನ್ನ ಮುಂದುವರಿಸ್ತಾನೆ. Music is bigger than time ಅಂತಾರೆ. ಜಾಗರ್ ಮತ್ತೆ ಫೇತ್ಫುಲ್ ಇವರ ರೊಮ್ಯಾಂಟಿಕ್ ರಿಲೇಶನ್ಶಿಪ್ ಅಂತ್ಯ ಆಗಿದ್ರು ಇಬ್ರು ಸೇರಿ ಸೃಷ್ಟಿ ಮಾಡಿರೋ ಗೀತೆಗಳು ಇನ್ನೂ ಜೀವಂತವಾಗಿದೆ. ದಾರಿಗಳು ಬೇರೆ ಆದ್ಮೇಲೆ ಕಳೆದು ಹೋದ ದಿನಗಳನ್ನ ಪುನಃ ತರೋಕ್ಕಾಗಲ್ಲ. ಹಾಗಂತ ಹಿಂದೆ ಪ್ರೇಮಿಸಿದ್ದು ಕೂಡ ಸುಳ್ಳಾಗೋದಿಲ್ಲ ಅಲ್ವಾ? ಆಸ್ ಟಿಯರ್ಸ್ ಗೋ ಬೈ ಹಾಡನ್ನ ಈಗ ಮತ್ತೆ ಕೇಳಿದ್ರೆ ಜಾಗರ್ ಇದನ್ನ ತಮ್ಮ ಡಿಪಾರ್ಚರ್ಗಾಗಿಯೇ ಬರದ್ನೇನೋ, ಫೇತ್ಫುಲ್ ಈ ಗಳಿಗೆಗಾಗಿಯೇ ಅದನ್ನ ಹಾಡಿದ್ಲೇನೋ ಅನ್ಸಲ್ವಾ? ಏನನ್ಸುತ್ತೆ ನಿಮ್ಗೆ ಈ LoveStory ಬಗ್ಗೆ? ನಿಮ್ಮ ಫೀಡ್ಬ್ಯಾಕ್ನ ಶೇರ್ ಮಾಡಿ. ಇನ್ನು ಯಾವ ಥರದ LoveStories ಕೇಳೋದಕ್ಕಿಷ್ಟ ಅನ್ನೋದನ್ನು ಹಂಚ್ಕೊಳ್ಳಿ. ಇನ್ನಷ್ಟು LoveStories ಬಗ್ಗೆ ಮಾತಾಡೋದಕ್ಕೆ taleswithrashmi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Let's talk about love tales from across the globe.